ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನ ಕನ್ನಡ ಭಾಷಿಕ ಅವಿಸ್ತರದಲ್ಲಿ ತುಂಬ ಮುಖ್ಯವಾಗಿರುವಂಥ ಒಂದು ಪ್ರಬಂಧವನ್ನು ನೋಡುವ, ಅದುವೇ ನಿದ್ರಾಭ್ಯಾಸ. ಈ ಮೊದಲೇ ನಾನು ನನ್ನ ಹಳೆಯ ವೀಡಿಯೋಸ್ನಲ್ಲಿ ನಿದ್ರಾಭ್ಯಾಸದ ಸಂಪೂರ್ಣವಾದ ಮಾಹಿತಿಯನ್ನು, ವಿವರಣೆಯನ್ನು, ಸಾರಾಂಶವನ್ನು ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಸುಲಭವಾಗುವ ರೀತಿಯಲ್ಲಿ ನಿದ್ರಾಭ್ಯಾಸದ ವಿಷಯವನ್ನು ತಿಳಿಸ್ತೇನೆ. ಒಂದು ಸಣ್ಣದಾದ ಸಾರಾಂಶ ಅಂತ ಹೇಳ್ಬೋದು. ನಿದ್ರಾಭ್ಯಾಸವನ್ನು ಬರೆದವರನ್ನು ನೆನಪಿಟ್ಕೊಳ್ಳಿ. ನಿದ್ರಾಭ್ಯಾಸ ಪ್ರಬಂಧವನ್ನು ಬರೆದಿದ್ದವರು R V Kulkarni, R V K R V Kulkarni ಅವರು ಬರೆದಿರುವಂಥದ್ದು. ಈ ಒಂದು ವಿಷಯ ಬರುವಂಥದ್ದು ಮುಖ್ಯವಾಗಿ ನಿದ್ರೆ ಮಾಡುವಂಥದ್ದು, ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವ ವಿಷಯದ ಬಗ್ಗೆ ಕವಿಯು ಬರೆದಿರುವಂಥದ್ದು. ಯಾರೆಲ್ಲ ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ ಅವರನ್ನು ಕಂಡರೆ ಕವಿಗೆ ಇಷ್ಟ ಆಗುವುದಿಲ್ಲ. ಯಾಕಂದರೆ ಕವಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ. ಆದರೆ ಕೆಲವರು ಹಗಲಿನಲ್ಲಿ ನಿದ್ದೆ ಮಾಡ್ತಾರಲ್ಲ, ಆ ಜನರನ್ನು ನೋಡಿ ಅವರು ವಿವರಿಸ್ತಾ ಇರುವಂಥದ್ದು. ಇಲ್ಲಿ ಹಗಲಿನಲ್ಲಿ ನಿದ್ದೆ ಮಾಡುವುದರ ವಿವರಣೆಯನ್ನು ಕವಿಯು ಕೊಡ್ತಾ ಇರುವಂಥದ್ದು. ಅಂದರೆ ಹಗಲಿನಲ್ಲಿ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ತಕ್ಷಣ ಕಣ್ಣು ಮುಚ್ಚಿದ ತಕ್ಷಣ ನಿದ್ದೆ ಮಾಡ್ತಾರೆ, ಬೇಕಾದ ತಕ್ಷಣ ಏಳಲಿಕ್ಕೂ ಕೂಡ ಅವರಿಗೆ ಆಗ್ತದೆ. ಆದರೆ ಇಲ್ಲಿ ಕವಿಗೆ ಆ ರೀತಿ ಮಾಡಲಿಕ್ಕೆ ಆಗೋದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ರಾತ್ರಿಯಲ್ಲಿ ಮಾತ್ರ ನಿದ್ದೆ ಮಾಡ್ತಾರೆ, ಹಗಲಿನಲ್ಲಿ ಅವರಿಗೆ ನಿದ್ರೆ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಅವರಿಗೊಂಥರ ಏನಾಗ್ತದೆ ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಹೇಳ್ತಾ ಅವರು ಹೇಳ್ತಾರೆ, ಹಗಲಿನಲ್ಲಿ ನಿದ್ದೆ ಮಾಡುವವರು ಒಂದು ಯಾವ ರೀತಿ ಅಂದರೆ ರಾಕ್ಷಸರು ಕಟ್ಟಿದ ರಕ್ಷೆಯ ರೀತಿಯಲ್ಲಿ ಅವರಿಗೆ ಯಾವಾಗ ಬೇಕಾದ್ರೂ ನಿದ್ದೆ ಬರ್ತದೆ. ಅದೊಂಥರ ಏನು ಹೇಳ್ತಾರೆ ಕವಿ ಹೇಳ್ತಾರೆ, ಕವಿಗೆ ಆ ಒಂದು ನಿದ್ದೆಯನ್ನು ಬೆಳಗಿನ ಹೊತ್ತಿನಲ್ಲಿ ಎಳೆದು ತರಲಿಕ್ಕೆ ಇಷ್ಟವಿರಲಿಲ್ಲ. ಆದರೆ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಅವರು ಬೈತಾರೆ ಅಥವಾ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡರೆ ಅವರಿಗೆ ಆಗುವುದಿಲ್ಲ ಅಂತ ಹೇಳುವಂಥದ್ದು. ಸಂಪೂರ್ಣವಾಗಿ ಈ ಪ್ರಬಂಧವು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆಯೇ ಕವಿ ವಿವರಿಸಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಬರುವಂತಹ ಪ್ರಶ್ನೆ ಯಾವ ರೀತಿ ಪ್ರಶ್ನೆ ಬರ್ತದೆ ಈ ಪ್ರಬಂಧಕ್ಕೆ ಅಂದರೆ, ನಿದ್ರೆಯನ್ನು ಕುರಿತು ಚಿಂತನೆ ಒಳಗೊಂಡಿರುವ ಇತರೆ ಆಯಾಮಗಳು ಯಾವುದು ಅಂತ ಕೇಳುವಂಥದ್ದು. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಹತ್ತು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ನಿದ್ರೆಯನ್ನು ಕುರಿತು ಚಿಂತನೆ ಒಳಗೊಂಡಿರುವ ಇತರ ಆಯಾಮಗಳು. ಬೇರೆ ಬೇರೆ ಆಯಾಮಗಳಿದೆ ಆ ನಿದ್ರೆಯ ವಿಷಯದಲ್ಲಿ. ಒಂದು ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಇದೆಲ್ಲ ಕೂಡ ಈ ಒಂದು ಪ್ರಬಂಧದಲ್ಲಿ ಬರುವಂತಹ ಒಂದು ಏನು ಹೇಳ್ತಾರೆ ಆಯಾಮಗಳು. ಅವರು ನಿದ್ರೆಯ ಕುರಿತು ಚಿಂತನೆಯನ್ನು ವಿವರಿಸಿ ಅಥವಾ ಲೇಖಕರು ನಿದ್ರೆಯ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ಹೇಳಿದ ಕೂಡ ನೀವು ಸಂಪೂರ್ಣವಾಗಿ ಎಲ್ಲ ವಿವರಿಸ್ತಾ ಹೋಗಬೇಕು. ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವುದು ತುಂಬ ಕಷ್ಟ, ಲೇಖಕರಿಗೆ ತುಂಬ ಕಷ್ಟ. ಕೆಲವರು ಏನು ಮಾಡ್ತಾರೆ, ಹಗಲಿನಲ್ಲಿ ನಿದ್ದೆ ಮಾಡಿದವರು ಬುತ್ತಿಯಲ್ಲಿ ಈಗ ನಾವು ಟಿಫಿನ್ ಬಾಕ್ಸಲ್ಲಿ ಕೊಂಡೋದ ರೀತಿಯಲ್ಲಿ ಅವರಿಗೆ ಯಾವಾಗ ಬೇಕಾದನ್ನು ಉಪಯೋಗಿಸ್ಕೊಳ್ಬೋದು. ಅಂದರೆ ಯಾವಾಗ ಬೇಕಾದ್ರೂ ಕಣ್ಣು ಮುಚ್ಚಿದ ತಕ್ಷಣ ನಿದ್ದೆ ಬರ್ತದೆ ಅಂತ. ಆದರೆ ಕವಿಗೆ ಬಲವಂತವಾಗಿ ನಿದ್ದೆಯನ್ನು ಎಳೆದು ತರಲಿಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಆಮೇಲೆ ಆಯಾಮಗಳು ಅಂತ ಕೇಳಿದರೆ ಅದಕ್ಕೆ ನಾವು ಯಾವ ಉತ್ತರವನ್ನು ಬರೀಬೇಕು ಅಂದರೆ, ಆಯಾಮ ಅಂತ ಕೇಳಿದ ಕೂಡಲೇ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಅಂತ ಈ ಪಾಯಿಂಟ್ಸನ್ನು ಬರಿಬೇಕಾಗ್ತದೆ. ಇದೆಲ್ಲ ಯಾವುದರಲ್ಲಿ ಬರ್ತದೆ ಅಂದರೆ ಈ ಪ್ರಬಂಧದಲ್ಲಿ ಬರುವಂಥದ್ದು ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೇಳಿದರೆ ಒಂದು ಅಂದರೆ ವಿಜ್ಞಾನ ವಿಜ್ಞಾನಕ್ಕೆ ಹೇಳ್ತಾ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ಪ್ರಯೋಗವನ್ನು ಮಾಡುವುದು. ವಿಜ್ಞಾನ ಅಂತ ಹೇಳಿದ ಕೂಡಲೇ ನಾವು ಪ್ರಯೋಗ ಎಲ್ಲ ಬರ್ತದಲ್ಲ, ಒಂದು ಪ್ರಯೋಗವನ್ನು ಮಾಡಿ ನೋಡುವಂಥದ್ದು, ಯಾವ ರೀತಿ ಈ ನಿದ್ದೆಯನ್ನು ಬರುವಂಥದ್ದು. ಪ್ರಯೋಗದಲ್ಲಿ ಏನಾದರೂ ಒಂದು ಯಾವುದಾದ್ರೂ ಒಂದು ಮೆಡಿಸನ್ನಿನ ಮೂಲಕ ಅದನ್ನು ಮೆಡಿಸನನ್ನು ತೆಗೆದುಕೊಂಡು ನಿದ್ರೆಯನ್ನು ಮಾಡುವಂತಹ ಒಂದು ಇದ್ದರೆ, ಆ ರೀತಿಯಾಗಿ ಇದ್ದರೆ ಆ ರೀತಿಯನ್ನು ಕಂಡು ಹಿಡಿತಾರೆ, ಆ ರೀತಿಯಾಗಿ ಕೂಡ ಇರ್ತದೆ ಅಂತೆಲ್ಲ ಹೇಳುವಂಥದ್ದು ವಿಜ್ಞಾನದ ಬಗ್ಗೆ ಅವರು ಅಲ್ಲಿ ವಿವರಿಸುವಂಥದ್ದು. ಮನೋವಿಜ್ಞಾನಿಗಳು ಅಂತ ಹೇಳಿದರೆ ಮನಸ್ಸನ್ನು ಸಡಿಲ ಬಿಡು, ನಿನಗೆ ನಿದ್ರೆ ಬರುವುದು ಎಂದು ಮನಃಶಾಸ್ತ್ರಿಗಳನ್ನು ಹೇಳಿದರೆ ಇಲ್ಲಿ ಕವಿ ಹೇಳ್ತಾನೆ, ಮನಃಶಾಸ್ತ್ರಿಗಳ ಹತ್ರ ಕೇಳಿದರೆ ಏನು ಹೇಳ್ತಾರೆ ಅಂದರೆ, ನೀನು ಮನಸ್ಸನ್ನು ಟೆನ್ಷನ್ ಮಾಡಬೇಡ, ಯಾವಾಗ ನಿನಗೆ ಟೆನ್ಷನ್ ಇರ್ತದೋ ನಿನಗೆ ಸರಿಯಾಗಿ ನಿದ್ದೆ ಬರುವುದಿಲ್ಲ. ನೀನೇನು ಮಾಡಬೇಕು, ನಿನ್ನ ಮನಸ್ಸನ್ನು ಸಡಿಲವಾಗಿ ಬಿಡಬೇಕು, ಅಂದರೆ ಆರಾಮವಾಗಿ ಬಿಡಬೇಕು. ಬಂದದ್ದು ಬರಲಿ, ಏನೇ ಆಗಲಿ, ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು, ನೋವುಗಳು, ಸಂತೋಷಗಳು ಯಾವುದೇ ಬರಲಿ, ಅವುಗಳೆಲ್ಲವನ್ನು ಕೂಡ ಬಂದಂತೆ ಸ್ವೀಕರಿಸಬೇಕು. ಆವಾಗ ನಮಗೆ ಚೆನ್ನಾಗಿ ನಿದ್ದೆ ಬರ್ತದೆ ಅಂತ ಮನೋಶಾಸ್ತ್ರಜ್ಞರು, ಮನೋವಿಜ್ಞಾನಿಗಳು ಹೇಳುವಂತಹ ಮಾತು. ನೀವು ಯಾವುದೇ ಕಷ್ಟ ಬರ್ಬೋದು, ಯಾವುದೇ ಟೆನ್ಷನ್ ಬರ್ಬೋದು, ಅದನ್ನೆಲ್ಲವನ್ನು ಕೂಡ ಎದುರಿಗೆ ಯಾವುದು ಬರ್ತದೆ ಅದನ್ನು ನಿಭಾಯಿಸಿಕೊಂಡು ಹೋಗುವಂಥದ್ದು. ಸುಮ್ಮನೆ ಯಾವ್ದು ವಿಷಯಕ್ಕೆ ಅಥವಾ ನಿಮ್ಮದೇ ಒಂದು ಕಷ್ಟಗಳಿಗೆಲ್ಲ ಚಿಂತೆ ಮಾಡಿಕೊಂಡು ಕೂತ್ಕೊಂಡ್ರೆ ಅದು ನಿದ್ದೆ ಬರುವುದಿಲ್ಲ ಅಂತ ಇಲ್ಲಿ ಹೇಳುವಂಥದ್ದು. ಆಮೇಲೆ ಹಠಯೋಗ. ಹಠಯೋಗ ಅಂದರೆ ಬಲವಂತವಾಗಿ ಒಂದು ಯಾವುದಾದ್ರೂ ಯೋಗವನ್ನು ಮಾಡಿ ನಿದ್ದೆಯನ್ನು ಬರ್ತೇನೆ ಬರಿಸಬೇಕು ಅಂತ ಹೇಳುವಂಥದ್ದೆಲ್ಲ ಸುಮ್ಮನೆ ಅಂತ ಕವಿ ಹೇಳುವಂಥದ್ದು. ಅಂದರೆ ಅವರಿಗೆ ಸಾಧ್ಯ ಇಲ್ಲ, ಕವಿಗೆ ಸಾಧ್ಯ ಇಲ್ಲ, ನನಗೆ ಸಾಧ್ಯ ಇಲ್ಲ, ಅದನ್ನು ಬಲವಂತವಾಗಿ ಎಳೆದು ತರಲಿಕ್ಕೆ ನನಗೆ ಸಾಧ್ಯನೇ ಇಲ್ಲ ಅಂತ ಹೇಳುವಂಥದ್ದು. ಅದಾದ ಮೇಲೆ ಅದರ ಪ್ರಾಣಿ ಪ್ರಪಂಚ ನೋಡಿದರೆ ಒಂದು ಕುರಿಗಳ ಹಿಂಡಿನ ಬಗ್ಗೆ ಹೇಳ್ತಾರೆ ಇಲ್ಲಿ ಕವಿ. ಏನು ಅಂದರೆ, ಕುರಿಗಳ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸಿದೆ. ಅಂದರೆ ಎಣಿಸ್ತಾ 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 ನಿದ್ದೆ ಬರ್ತದೆ ಅಂತ ಹೇಳುವಂಥದ್ದು. ಎಷ್ಟು ಎಣಿಸಿದರೂ ಕೂಡ ನಿದ್ದೆ ಬರುವುದಿಲ್ಲ, ಆ ರೀತಿಯಾದ ಒಂದು ಪ್ರಾಣಿಯೋಗದ ಬಗ್ಗೆ ಹೇಳುವಂಥದ್ದು. ಇದೆಲ್ಲ ಕೂಡ ನಿದ್ರಾಭ್ಯಾಸದಲ್ಲಿ ಬರುವಂಥ ಆಯಾಮಗಳು. ಇತರೆ ಆಯಾಮಗಳನ್ನು ತಿಳಿಸಿ ಅಂತ ಹೇಳಿದರೆ ವಿಜ್ಞಾನ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅದು ಯಾವ ರೀತಿ ಹೇಳ್ತಾರೆ ಅಂತ ಬರಿಬೇಕು. ಮನಃಶಾಸ್ತ್ರ, ಸಿನಿಮಾದಲ್ಲಿ ಸಿನಿಮಾ ರೀತಿಯಲ್ಲಿ ಯಾವ ರೀತಿ ನಿದ್ದೆ ಬರ್ತದೆ, ಪ್ರಾಣಿ ಪ್ರಪಂಚ, ಹಠಯೋಗ ಮೊದಲಾದ ಒಂದು ಆಯಾಮಗಳನ್ನು ಹೇಳ್ತಾ ಹೋಗುವಂಥದ್ದು. ಅದು ಸಂಪೂರ್ಣವಾಗಿ ಈ ಒಂದು ಪ್ರಬಂಧದಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ಅವರು ಕೇವಲ ನೀವು ಈ ನಿದ್ರಾಭ್ಯಾಸದ ಬಗ್ಗೆ ಬರೆಯಿರಿ, ನಿದ್ರಾಭ್ಯಾಸದ ಬಗ್ಗೆ ಕವಿಯ ವರ್ಣನೆ ಏನು ಅಂತೆಲ್ಲ ಕೇಳಿದರೆ ಆವಾಗ ನಾವೇನು ಮಾಡಬೇಕು ಅಂದರೆ ಹಗಲಿನ ಪಾ ಒಂದು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಳ್ಳಿ, ಹಾಗೆಯೇ ಕೆಲವೊಂದು ವಿಷಯಗಳನ್ನು ಬರ್ಕೊಳ್ಳಿ ಒಂದೊಂದು. ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಕವಿಗೆ ತುಂಬಾ ಇಷ್ಟ ಇಲ್ಲ, ಅದು ಒಂಥರ ರಾಕ್ಷಸರು ಕಟ್ಟಿದ ರಕ್ಷೆ ಅಂದರೆ ಅದೊಂದು ಯಾವ ರೀತಿ ಅಂದರೆ ಯಾವಾಗ ನಿದ್ದೆ ಬೇಕೋ ಆವಾಗ ನಿದ್ದೆ ಮಾಡ್ತಾರೆ ಅಂತ ಹೇಳುವಂಥದ್ದು. ಕೆಲವರು ಎಂತಾರೆ ಅವರ ಮಿತ್ರನ ಬಗ್ಗೆ ಹೇಳ್ತಾ ಹೇಳ್ತಾರೆ, ಕೆಲವರು ಪುಸ್ತಕವನ್ನು ಓದಿ ಒಂದು ಸಾಲು ಓದುವಷ್ಟರಲ್ಲಿ ನಿದ್ದೆಗೆ ಜಾರ್ತಾರೆ. ಕೆಲವರಿಗೆ ಬಟ್ಟೆ ಬದಲಾಯಿಸಿದಂತೆ ನಾಟಕ ಸಿನಿಮಾ ನೋಡಲು ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ, ಕೆಲವರು ಫ್ರೆಂಡ್ಸ್ಗಳು ನಾಟಕ ಫ್ರೆಂಡ್ಸ್ ಸಿನಿಮಾ ನೋಡಲಿಕ್ಕೆ ಹೋಗ್ತಾರೆ. ಕೆಲವರೇನ ಅಲ್ಲೇ ನಿದ್ದೆ ಮಾಡುವಂಥದ್ದು, ತಕ್ಷಣ ಯಾವಾಗ ಬೇಕೋ ಆವಾಗ ಎಚ್ಚರಿಕೆ ಆಗುವಂಥದ್ದು, ಅದೆಲ್ಲ ಕೂಡ ಆಗ್ತಾ ಇರ್ತದೆ. ಆಮೇಲೆ ಒಂದು ಕಾಳನ್ನು ಗುಬ್ಬಿ ಹೆಕ್ಕಿ ಹೆಕ್ಕಿ ಎಷ್ಟು ಕಾಳನ್ನು ಹೆಕ್ಕಿತು ಅದು ಹೆಕ್ಕಿ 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 ಅದು ಈ ರೀತಿಯಾಗಿ ಒಂದು ಕಾಳನ್ನು ಹೆತ್ತಿ ಹೆಕ್ಕಿಕೊಂಡು ಹೋಗುವಂಥ ಒಂದು ಕಥೆಯ ಬಗ್ಗೆ ಕೂಡ ಅವರು ಕವಿಯಲ್ಲಿ ಹೇಳುವಂಥದ್ದು. ಆಮೇಲೆ ಅವರು ಹೇಳ್ತಾರೆ, ಅವರಿಗೆ ಮಾತ್ರ ಕವಿ ಹೇಳುವುದು, ನನಗೆ ಮಾತ್ರ ಸಾಧ್ಯವೇ ಇಲ್ಲ, ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಎಳೆದು ತರಲಿಕ್ಕೂ ಕೂಡ ನನಗೆ ಸಾಧ್ಯ ಇಲ್ಲ, ನನ್ನ ರಾತ್ರಿಯಲ್ಲಿ ನಿದ್ದೆ ಮಾಡುವಂಥದ್ದು ಅಂತ ಕವಿ ಹೇಳುವಂಥದ್ದು ಇಲ್ಲಿ ಕಾಣ್ಬೋದಾಗಿದೆ. ಒಟ್ಟಿನಲ್ಲಿ ಈ ಪ್ರಬಂಧವು ಹಗಲಿನಲ್ಲಿ ನಿದ್ರೆ ಮಾಡುವ ವಿಷಯವಾಗಿದೆ. ನಿಮಗೆ ಅಷ್ಟು ಮೊದಲು ಗೊತ್ತಿರಬೇಕು ಸ್ನೇಹಿತರೆ. ನಿದ್ರಾಭ್ಯಾಸ ಅಂತ ಬಂದ ಕೂಡಲೇ ಅದು ಯಾವ ಪ್ರಬಂಧ ಅಂತ ನೆನಪಿರಬೇಕು ಅಂದರೆ ಹಗಲಿನಲ್ಲಿ ನಿದ್ದೆ ಮಾಡುವ ವಿಷಯ ಬಗ್ಗೆ ಕವಿಯಲ್ಲಿ ವಿವರಿಸುವಂಥದ್ದು. ಅಂದರೆ ಅವರಿಗೆ ಇಷ್ಟ ಇಲ್ಲ ಹಗಲಿನಲ್ಲಿ ನಿದ್ದೆ ಮಾಡುವುದು, ಅವರಿಗಂತೂ ತುಂಬಾ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಎಲ್ಲ ಹೇಳುವಂಥದ್ದು. ನಿದ್ರಾಭ್ಯಾಸ ಅಂತ ಹೇಳಿದ ಕೂಡಲೇ ಹಗಲಿನಲ್ಲಿ ನಿದ್ದೆ ಮಾಡುವ ವಿಷಯದ ಬಗ್ಗೆ ಕವಿ ವಿವರಿಸುವಂಥದ್ದು ಅಂತ ನೆನಪಿನಲ್ಲಿ ಇಟ್ಕೊಳ್ಳಿ. ಬೇರೆ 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 ಆಯಾಮಗಳು ಅಂತ ಕೇಳಿದರೆ ವಿಜ್ಞಾನ, ಮನಃಶಾಸ್ತ್ರ, ಪ್ರಾಣಿಯೋಗ, ಹಠಯೋಗ, ಪ್ರಾಣಿಶಾಸ್ತ್ರ, ಪ್ರಾಣಿ ಪ್ರಪಂಚ, ಸಿನಿಮಾ, ಈ ಒಂದು ಆಯಾಮಗಳನ್ನು ನೀವು ಬರೀಲೇಬೇಕು. ಅವರ ಆಯಾಮ ಅಂತ ಕೇಳಿದರೆ ಮಾತ್ರ. ಇಲ್ಲದಿದ್ದರೆ ಕೇವಲ ನಿದ್ರಾಭ್ಯಾಸದ ವಿಷಯವನ್ನು ವಿವರಿಸಿ ಅಂತ ಲೇಖಕರ ಬಗ್ಗೆ ವಿವರಿಸಿ, ಅಥವಾ ನಿದ್ರಾಭ್ಯಾಸದ ಬಗ್ಗೆ ಲೇಖಕರು ಏನು ಹೇಳಿದ್ದಾರೆ ಅಂತ ಹೇಳಿದರೆ ಸಂಪೂರ್ಣ ಆ ರೀತಿ ಬರ್ತಾ ಹೋದ್ರಾಯಿತು. ನಿದ್ದೆ ಎಂಬುದು ಹಗಲಿನಲ್ಲಿ ರಾಕ್ಷಸರು ಕಟ್ಟಿದ ರಕ್ಷೆಯಂತೆ. ಆಮೇಲೆ ಸಿನಿಮಾಕ್ಕೆ ಹೋದರೂ ಕೂಡ ಕೆಲವರು ನಿದ್ದೆ ಮಾಡ್ತಾರೆ. ಆಮೇಲೆ ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ಹಕ್ ಇದು ಲೆಕ್ಕವನ್ನು ಹಾಕ್ತಾ ಇರಬೇಕು, ಎಷ್ಟು ಪ್ರಾಣಿಗಳಿದೆ ಅಂತ ಲೆಕ್ಕವನ್ನು ಹಾಕುವಂಥದ್ದು. ಈ ರೀತಿಯಾಗಿ ಮಾಡಿದರೆ ಕೆಲವರಿಗೆ ನಿದ್ದೆ ಬರ್ತದೆ. ಆದರೆ ಕವಿಗೆ ಇದೆಲ್ಲ ಯಾವುದು ರೀತಿಯಲ್ಲಿ ನಿದ್ದೆ ಬರುವುದಿಲ್ಲ ಅವರಿಗೆ. ರಾತ್ರಿ ಸಮಯದಲ್ಲಿ ಅವರ ಸಮಯಕ್ಕೆ ಸಮಯ ಸರಿಯಾಗಿ ಅವರಿಗೆ ನಿದ್ದೆ ಬರ್ತದೆ ಅಂತ ಇಲ್ಲಿ ಕವಿ ವಿವರಿಸುವಂಥದ್ದು ಕಾಣಬಹುದಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.